ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಾಯಿ ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ ಶತ್ರು ಸಂಹಾರ. ಶತ್ರುವಿನ ಸಂಹಾರ ಹೇಗೆ ಮಾಡಬೇಕಪ್ಪ ಅಂದರೆ, ಅವರು ಅತ್ತೆ ಆಗಿರಲಿ, ಮಾವ ಆಗಿರಲಿ, ಅಥವಾ ದೂರ ಶತ್ರು ಆಗಿರಲಿ, ಹತ್ತಿರ ಶತ್ರು ಆಗಿರಲಿ, ಮ ಅಥವಾ ನಾದಿನಿ ಆಗಿರಲಿ, ಯಾರೇ ಆಗಿರಲಿ ವೀಕ್ಷಕರೇ, ಕೇವಲ ಒಂದು ಲಿಂಬೆ ಹಣ್ಣಿನ ಮುಖಾಂತರ ಹೇಗೆ ಶತ್ರುವಿನ ನಾಶವನ್ನು ಮಾಡಬೇಕಪ್ಪ ಅಂತ ಈ ದಿನದ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಈ ತಂತ್ರವನ್ನು ಮಾಡಲಿಕ್ಕೆ ಮೊದಲಿಗೆ ಏನಾಗಿ ಒಂದು ಹಳದಿ ಲಿಂಬೆ ಹಣ್ಣು ಬೇಕಾಗುತ್ತೆ. ಲಿಂಬೆ ಹಣ್ಣನ್ನು ತೆಗೆದುಕೊಂಡ್ಬಿಟ್ಟು ನೀವು ಯಾರನ್ನು ಶತ್ರುವಿನ ನಾಶ ಸಂಹಾರ ಅಥವಾ ನಾಶ ಆಗಲಿ ಸಂಹಾರ ಆಗಲಿ ಎರಡು ಒಂದೇ ಮಾಡಬೇಕೋ ಅವ್ರದ್ದು ಒಂದು ಎರಡು ಉದ್ದನೆಯ ಕೂದಲನ್ನು ತೆಗೆದುಕೊಳ್ಳಿ. ನಂತರ ಅವರು ಓಡಾಡುವಂಥ ಜಾಗದಿಂದ ಒಂದು ಹಿಡಿ ಮಣ್ಣನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ಒಂದು ಸೂಜಿಯನ್ನು ತೆಗೆದುಕೊಂಡುಬಿಟ್ಟು ಆ ಏನದು ಲಿಂಬೆ ಹಣ್ಣಿನ ಒಳಗಡೆ ಅವರ ಕೂದಲನ್ನು ಚುಚ್ಚಿ ವೀಕ್ಷಕರೇ. ಚುಚ್ಚಿದ ನಂತರ ಒಂದು ಕೈಯಲ್ಲಿ ದೀಪವನ್ನು ಹಚ್ಚಿ ಒಂದು ಡಿಸ್ಪ್ಲೇ ಮೇಲೆ ಮಂತ್ರವನ್ನು ಕೊಟ್ಟಿದ್ದೀನಿ ವೀಕ್ಷಕರೇ. ಆ ಮಂತ್ರವನ್ನು ಪಠಿಸಿ, ನಾನು ಒಂದು ಸಲ ಪಠಿಸಿ ತೋರಿಸ್ತೀನಿ, ಆಯಿತಾ? ಓಂ ನಮೋ ರಕ್ತೇಶ್ವರಿ ಫಟ್ ಸ್ವಾಹ. ಇದನ್ನ ಒಂದು ಮಂತ್ರವನ್ನು ವೀಕ್ಷಕರೇ ಇಪ್ಪತ್ತೊಂದು ಬಾರಿ ಪಠಿಸಿ. ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, ಹೇಳಿದ್ನಲ್ಲ ನೋಡಿ ವೀಕ್ಷಕರೇ, ತಂತ್ರ ಮಾಡುವಾಗ ಹಂತ ಹಂತವಾಗಿ ಮಾಡಿ, ಎಲ್ಲೂ ಕೂಡ ಮಿಸ್ಟೇಕ್ ಮಾಡಬೇಡಿ, ಆಯಿತಾ? ಆಮೇಲಿಂದ ಒಂದು ನನ್ನ ಕಡೆಯಿಂದ ವಿನಂತಿ ವೀಕ್ಷಕರೇ, ಇನ್ನೂ ಕೂಡ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಇನ್ನೊಂದು ಸೂಚನೆ ವೀಕ್ಷಕರೇ, ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಂಬರ್ಗೆ ಕಾಲ್ ಮಾಡಿದರೆ ವೀಕ್ಷಕರೇ, ಯಾವುದೇ ಸಮಸ್ಯೆ ಇರಲಿ, ಎಂಥದ್ದೇ ಸಮಸ್ಯೆ ಇರಲಿ, ಕೇವಲ ಹನ್ನೆರಡು ಗಂಟೆಯಲ್ಲಿ ಶಾಶ್ವತ ಪರಿಹಾರ ಎಂಬುದನ್ನು ನಮ್ಮ ಗುರೂಜಿಯವರು ಒದಗಿಸಿಕೊಡ್ತಾರೆ ವೀಕ್ಷಕರೇ. ಆಯಿತಾ ವೀಕ್ಷಕರೇ? ಇಷ್ಟು ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ, ಆಯಿತಾ? ಇನ್ನೂ ಕೂಡ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ವೀಕ್ಷಕರೇ. ನಮಸ್ಕಾರಗಳು.